ಡಿಸೆಂಬರ್ ನಾಲ್ಕನೇ ತಾರೀಕು ಹುಬ್ಳಿಯಲ್ಲಿ ಒಂದು ಮುಸಲ್ಮಾನ್ ಧರ್ಮಗುರುಗಳ ಸಮಾವೇಶ ನಡೆದಿತ್ತು. ಆ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಭಾಷಣ ಮಾಡಬೇಕಾದ್ರೆ, ನಾನು ಈಗಾಗಲೇ ಮುಸ್ಲಿಂ ಸಮುದಾಯಕ್ಕೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೇನೆ, ಹಾಗಾಗಿ ಮುಂದಿನ ವರ್ಷ ಮುಸ್ಲಿಂ ಸಮುದಾಯಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನು ನಾನು ಕೊಡ್ತೇನೆ, ಇದು ರಾಜ್ಯದ ಸಂಪತ್ತಲ್ಲಿ ಅವರಿಗೆ ಒಂದು ಪಾಲು ಇದೆ ಎಂಬಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಹೇಳಿಕೆಯನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಸಂವಿಧಾನದ ವಿರೋಧಿ ಹೇಳಿಕೆಯನ್ನು ಕೊಟ್ಟಂತಹ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನು ವಜಾ ಮಾಡಬೇಕು ಅಂತೇಳಿ ಆಗ್ರಹಿಸಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಯವರ ಮುಖಾಂತರ ರಾಜ್ಯಪಾಲರಿಗೆ ನಾವು ಇವತ್ತು ಮನವಿಯನ್ನು ಕೂಡ ಇವತ್ತು ಸಲ್ಲಿಸಿದ್ದೇವೆ. ಎರಡನೇದು, ಮೊನ್ನೆ ನಡೆದಂತಹ ಹುಬ್ಳಿ ಸಮಾವೇಶದಲ್ಲಿ ಅವರು ವೇದಿಕೆಯನ್ನು ಹಂಚಬೇಕಾದ್ರೆ ಒಂದಷ್ಟು ಶಂಕಿತ ಐಸಿಸ್ ಬೆಂಬಲಿಗರೊಂದಿಗೆ ವೇದಿಕೆಯಲ್ಲಿ ಇದ್ದರು ಎಂಬಂಥ ಸುದ್ದಿ ಇವತ್ತು ಮಾಧ್ಯಮದ ಮುಖಾಂತರ ಮತ್ತು ನಮ್ಮ ಶಾಸಕರಾದಂಥ ಬಸವರಾಜ್ ಯತ್ನಾಳ್ ಅವರು ಕೂಡ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮಗೂ ಕೂಡ ಇದು ಸಂಶಯ ಇದೆ, ಯಾರು ಇದು ವ್ಯಕ್ತಿಗಳು, ವೇದಿಕೆಯಲ್ಲಿ ಕುತ್ಕೊಂಡವರು ಯಾರು, ಇವರಿಗೇನಾದರೂ ಭಯೋತ್ಪಾದಕರ ಜೊತೆ ಸಂಪರ್ಕ ಇದೆಯಾ ಅಥವಾ ಇನ್ಯಾರು ಐಸಿಸ್ನೊಟ್ಟಿಗೆ ಸಂಪರ್ಕ ಇದೆ ಎಂಬಂಥ ಸಂಶಯ ಇದೆ. ಅದಕ್ಕೋಸ್ಕರ ಅದನ್ನು ಕೂಡ ತನಿಖೆ, ಉನ್ನತ ಮಟ್ಟದ ತನಿಖೆ ಮಾಡಬೇಕು ಅಂತೇಳಿ ನಾವು ರಾಜ್ಯಪಾಲರಿಗೆ ಈ ಸಂದರ್ಭದಲ್ಲಿ ಡಿ ಸಿ ಅವರ ಮುಖಾಂತರ ಮನವಿಯನ್ನು ಇವತ್ತು ನಾವು ಮಾಡಿದ್ದೀವಿ.